Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ನವೋದಯ ಎಕ್ಸಾಮ್ಗೆ ಪ್ರಿಪ್ರೇಷನ್ ನಡೆಸ್ತಿರುವಂತಹ 5ನೇ ತರಗತಿ ಕಲಿತಿರುವ ವಿದ್ಯಾರ್ಥಿಗಳಿಗಾಗಿ ಇವತ್ತು ನಾನು ಇಲ್ಲಿ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಇಲ್ಲಿ ಮಾದರಿ 5ಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ಸಮಸ್ಯಾತ್ಮಕ ಚಿತ್ರಗಳಾಗಿರ್ತವೆ. ಈ ಸಮಸ್ಯಾ ಚಿತ್ರಗಳನ್ನು ಯಾವ ರೀತಿಯಾಗಿ ತಾವು ಇಲ್ಲಿ ಆನ್ಸರ್ಗಳನ್ನು ಇಲ್ಲಿ ಫೈಂಡ್ ಔಟ್ ಮಾಡಬೇಕು ಅಥವಾ ಸರ್ಚ್ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗಾಗಲೇ ಈ ಕುರಿತು ಒಂದು ವಿಡಿಯೋ ಮೂಲಕ ತಮಗೆ ಮಾಹಿತಿಯನ್ನು ನೀಡಿರುತ್ತೇನೆ. ಯಾರು ನೋಡಿಲ್ಲ ತಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಿಸಬಹುದು. ಓಕೆ, ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿದರೆ ತಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ 23ನೇ ಪ್ರಶ್ನೆ ಇದೆ ನೋಡ್ಬೋದು. ಇಲ್ಲಿ ಮೊದಲೆರಡು ಚಿತ್ರಗಳು ಒಂದಕ್ಕೊಂದು ಸಂಬಂಧ ಅಥವಾ ಸಹ ಸಂಬಂಧ ಕೋ ರಿಲೇಟಿವ್ ಆಗಿರ್ತವೆ. ಅದೇ ರೀತಿಯಾಗಿ ಇಲ್ಲಿ ಮೂರನೇ ಚಿತ್ರಕ್ಕೆ ಒಂದು ನಾಲ್ಕನೇ ಚಿತ್ರವು ಕೂಡ ಸಹ ಸಂಬಂಧವನ್ನು ಹೊಂದಿರುತ್ತದೆ. ಇಲ್ಲಿ 4 ಆಪ್ಷನ್ಸ್ಗಳಲ್ಲಿ ಯಾವುದು ಸರಿಯಾಗುತ್ತೆ ಅನ್ನೋದನ್ನು ತಾವು ಇಲ್ಲಿ ಕಂಡುಹಿಡಿಯಬೇಕಾಗುತ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಸಮಸ್ಯೆ ಚಿತ್ರ ಏನಿದೆ ಅಂದರೆ ಮೇಲ್ಗಡೆ ಹೋಗಿರುತ್ತದೆ ಈ ರೀತಿ, ಅಥವಾ ಇದಕ್ಕೊಂದು ಅರ್ಧ ವೃತ್ತ ಅಂತಲೂ ಕರಿಬಹುದು. ನಾವು ನಮಗೆ ಎಷ್ಟು ಸರಳವಾಗುತ್ತೋ ಆ ರೀತಿಯಾಗಿ ನಾವು ಇದನ್ನು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಇದು ಕೆಳಗಡೆ ಬಂದಿರುತ್ತದೆ, ಅಂದರೆ ಇಲ್ಲಿ ಅಪೋಸಿಟ್ ದಿಕ್ಕಿನಲ್ಲಿ ಬಂದಿದೆ. ಇಲ್ಲಿ ಕೂಡ ಅದೇ ರೀತಿಯಾಗಿ ಇಲ್ಲಿ ಈ ರೀತಿಯಾಗಿದ್ದಂತಹ ಚಿತ್ರ ಇಲ್ಲಿ ಯಾವ ರೀತಿ ಬರುತ್ತೆ, ಇದರ ಅಪೋಸಿಟ್ ದಿಕ್ಕಿನಲ್ಲಿ ಬರ್ತದೆ. ಹಾಗಾದರೆ ನೋಡ್ತಾ ಹೋಗ್ಬೋದು ತಾವು ಕೂಡ ಇದರ ಎಷ್ಟು ಚಿತ್ರ ಅಳತೆ ಇದೆ ಅಂತ ನೋಡಿದರೆ ಗೊತ್ತಾಗುತ್ತೆ. ಇದು ಕೂಡ ಅಷ್ಟೇ ಇದೆ, ಇದು ಕೂಡ ಅಷ್ಟೇ ಇದೆ. ಆದರೆ ಇಲ್ಲಿ ನೀವು ಸ್ವಲ್ಪ ಗಮನಿಸಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಪೇಸ್ ಜಾಗ ಬಹಳ ಖಾಲಿ ಇದೆ. ಆದರೆ ಇಲ್ಲಿ ನೋಡ್ಬೋದು ತಾವು ಈ ಚಿತ್ರದಲ್ಲಿ ಹೋಲಿಸಿದಾಗ ಇದು ಇಲ್ಲಿ ಕಡೆಯವರೆಗೂ ಇದೆ, ಆದರೆ ಇಲ್ಲಿ ಸ್ಪೇಸು ಅಥವಾ ಜಾಗ ಬಹಳ ಖಾಲಿ ಇದೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಈ ಚಿತ್ರದಲ್ಲಿ ನೋಡಿ ಕಡೆಗೆ ಜಾಗ ಖಾಲಿ ಬಿಟ್ಟಿದ್ದಾರೆ, ಆದರೆ ಅದು ಮೊದಲಿಗೆ ಜಾಗ ಖಾಲಿ ಬರುತ್ತದೆ. ಆದ್ದರಿಂದ ಇಲ್ಲಿ ಬಿ ಇದೆಯಲ್ಲ ಆಪ್ಷನ್, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು. ಇಲ್ಲಿ ನೋಡ್ಬೋದು, ಒಂದು ವೃತ್ತವನ್ನು ಕೊಡಲಾಗಿರುತ್ತೆ. ಈ ರೀತಿಯಾಗಿ ಅಡ್ಡ ಗೆರೆಗಳನ್ನು ಅಥವಾ ಲಂಬವಾಗಿ ಓರೆಯಾಗಿ ಗೆರೆಗಳನ್ನೆಲ್ಲ ಎಳೆಯಲಾಗಿದೆ. ಇಲ್ಲಿ ನೋಡ್ಬೋದು, ಒಂದು ಸಣ್ಣದಾದಂಥ ವೃತ್ತವನ್ನು ಕೊಟ್ಟು ಯಾವ ರೀತಿ ಗೆರೆಗಳು ಬಂದಿವೆ ಅದೇ ರೀತಿಯಾಗಿ ಗೆರೆ ಎಳೆಯಲಾಗಿದೆ. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ನೋಡಿದರೆ ತಮಗೆ ಗೊತ್ತಾಗುತ್ತೆ, ಈ ಕಡೆ ಗೆರೆಗಳನ್ನು ಎಳೆಯಲಾಗಿದೆ. ಸೊ ಹಾಗಾದರೆ ಚಿತ್ರವನ್ನು ನೋಡಿದಾಗ ಇಲ್ಲಿ 4 ಚಿತ್ರಗಳಲ್ಲಿ ಇಲ್ಲಿ ಎ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ 25ನೇದು ನೋಡ್ಬೋದು. ಇಲ್ಲಿ 25ನೇ ಪ್ರಶ್ನೆಯಲ್ಲಿ ಒಂದು ಗೆರೆಯನ್ನು ಎಳೆಯಲಾಗಿದ್ದು ಒಂದು ಸಣ್ಣದಾದಂತಹ ಒಂದು ಸಣ್ಣ ವೃತ್ತ ಅಂತ ನಾವು ಅಂದ್ಕೊಳ್ಬಹುದು. ಇಲ್ಲಿ ನಡುವೆ ಇರುತ್ತೆ, ಇಲ್ಲಿ ಕೆಳಗಡೆ ಬಂದಿರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಗೆರೆ ಎಳೆದು ಮೂರನೇ ಚಿತ್ರದಲ್ಲಿ ಮೇಲೆ ರೌಂಡ್ ಆಗಿ ಶೇಡಿಂಗ್ ಮಾಡಲಾಗಿರುತ್ತೆ. ಆದರೆ ಇಲ್ಲಿ ನಾಲ್ಕನೇ ಚಿತ್ರದಲ್ಲಿ ಯಾವ ರೀತಿ ಬರುತ್ತೆ, ಇದು ಅಪೋಸಿಟ್ ದಿಕ್ಕು, ವಿರುದ್ಧ ದಿಕ್ಕಿನಲ್ಲಿರುತ್ತೆ. ಸೊ ಹಾಗಾದರೆ ಇಲ್ಲಿ ಬಂದಿರುವಂತಹ ಚಿತ್ರ ಏನಾಗುತ್ತೆ, ಇಲ್ಲಿ ಬಂದಿರುತ್ತೆ ರೌಂಡ್ ಆಗಿ. ಹಾಗಾದರೆ ಇಲ್ಲಿ ಆನ್ಸರ್ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಎ ಬಿ ಸಿ ಡಿ ಒಳಗಡೆ ಸಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು 26ನೇ ಪ್ರಶ್ನೆ ನೋಡ್ಬೋದು ತಾವು. ಇಲ್ಲೊಂದು ಓರೆಯಾಗಿ ವಕ್ರ ರೇಖೆಯನ್ನು ಎಳೆಯಲಾಗಿದೆ, ಇಲ್ಲಿ ಮೇಲೆ ಬಂದಿರುತ್ತೆ, ಇನ್ನು ಇಲ್ಲಿ ಈ ಕಡೆ ಬಂದಿರುತ್ತೆ. ಹಾಗಾದರೆ ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಬಿ ಆಪ್ಷನ್ ಇದೆ ನೋಡಿ, ಇದು ಸರಿಯಾದ ಉತ್ತರ ಆಗುತ್ತದೆ. ನಾಲ್ಕು ಸಮಸ್ಯೆ ಚಿತ್ರಗಳನ್ನು ನೋಡಿದಾಗ ಇಲ್ಲಿ ಬಿ ಆಗುತ್ತದೆ. ಇನ್ನು 27ನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ ಒಂದು ತ್ರಿಭುಜವನ್ನು ಕೊಟ್ಟು ಬ್ಲಾಕ್ ಮಾಡಲಾಗಿರುತ್ತದೆ. ಇಲ್ಲಿ ಸಣ್ಣ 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 ಚುಕ್ಕಿಗಳನ್ನು ಇಡಲಾಗಿರುತ್ತೆ. ಮತ್ತೆ ಇಲ್ಲಿ ಬ್ಲಾಕನ್ನು ಮಾಡಲಾಗಿರುತ್ತೆ ತ್ರಿಭುಜವನ್ನು. ಇಲ್ಲಿ ಏನಾಗುತ್ತೆ, ಸಣ್ಣ ಸಣ್ಣ ಚುಕ್ಕಿಗಳನ್ನು ಇಡಲಾಗುತ್ತೆ. ಇದು ಯಾವ ರೀತಿ ಇದೆ ಅದೇ ರೀತಿಯಾಗಿ ಬರುತ್ತೆ ಇಲ್ಲಿ. ಹಾಗಾದರೆ ನಾಲ್ಕು ಚಿತ್ರಗಳಲ್ಲಿ ನೋಡ್ತಾ ಹೋಗಿ ಎ ಬಿ ಸಿ ಡಿ ಒಳಗಡೆ ಇಲ್ಲಿ ಸಿ ಇದೆಯಲ್ಲ ನೋಡ್ಬೋದು, ಇಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ಇಲ್ಲಿ ಹೋಲಿಕೆ ಆಗುವಂಥ ಚಿತ್ರ ಇಲ್ಲಿರುತ್ತದೆ. ಸೊ ಸಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ಬೋದು ತಾವು 28ನೇ ಪ್ರಶ್ನೆಯಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಒಟ್ಟು 5 ಚುಕ್ಕಿಗಳನ್ನು ಎಳೆಯಲಾಗಿದೆ. ಅದೇ 5 ಚುಕ್ಕಿಗಳು ಕೆಳಗಡೆ ಬಂದಿರುತ್ತದೆ ಆ ಸರಳ ರೇಖಾಖಂಡದ ಕೆಳಗೆ. ಇಲ್ಲಿ 4 ಚುಕ್ಕಿಗಳನ್ನು ಇಡಲಾಗಿರುತ್ತದೆ. ಹಾಗಾದ್ರೆ ಇಲ್ಲಿ ನೆಕ್ಸ್ಟ್ ಏನಾಗುತ್ತೆ, ಮೇಲ್ಗಡೆ ಗೆರೆ ಬರುತ್ತೆ. ಇಲ್ಲಿ ಎಷ್ಟು ಚುಕ್ಕಿಗಳನ್ನು ಇಡಲಾಗಿದೆ ನೋಡ್ತಾ ಹೋಗ್ಬೋದು. ಇಲ್ಲಿ 5, ಇಲ್ಲಿ 5 ಇವೆ. ಇಲ್ಲಿ 4 ಇದ್ರೆ ಮೇಲ್ಗಡೆ ಕೂಡ 4 ಬರುತ್ತೆ. ಹಾಗಾದ್ರೆ ಇಲ್ಲಿ ನೋಡಿದ್ರೆ ಇಲ್ಲಿ ಸಿ ಆಪ್ಷನ್ ಇದೆ ನೋಡಿ, 4 ಚುಕ್ಕಿಗಳನ್ನು ಎಳೆಯಲಾಗಿದೆ. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ಬೋದು, ಒಂದು ವೃತ್ತವನ್ನು ಎಳೆದು ಒಂದು ಒಳಗಡೆ ಆ ವೃತ್ತದ ಒಳಗಡೆ ಸಣ್ಣದಾದಂಥ ಒಂದು ವೃತ್ತವನ್ನು ಎಳೆದು ಅದನ್ನು ಬ್ಲಾಕ್ ಆಗಿ ತುಂಬಲಾಗಿರುತ್ತೆ. ಇಲ್ಲಿ ಏನಾಗುತ್ತೆ, ಆ ವೃತ್ತದಲ್ಲಿ ನೋಡ್ತಾ ಹೋದರೆ ಇಲ್ಲಿರುವಂಥ ಬ್ಲಾಕ್ ಇಲ್ಲಿ ಓಪನ್ ಆಗಿರುತ್ತೆ, ಇಲ್ಲಿ ಒಳಗಡೆ ಬ್ಲಾಕನ್ನು ಮಾಡಲಾಗಿರುತ್ತದೆ. ಹಾಗಾದ್ರೆ ಇಲ್ಲಿ ನೋಡ್ಬೋದು ತಾವು, ಒಂದು ವೃತ್ತವನ್ನು ಎಳೆದು ನಡುವೆ ಏನಾಗಿದೆ, ಇಲ್ಲಿ ಬ್ಲಾಕನ್ನು ಮಾಡಲಾಗಿರುತ್ತದೆ. ಸೊ ಹಾಗಾದ್ರೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಇಲ್ಲಿ ನೋಡ್ತಾ ಹೋದರೆ ಆಪ್ಷನ್ಸ್ಗಳನ್ನು ಇದು ಖಾಲಿ ಆಗುತ್ತೆ, ಇಲ್ಲಿ ಹೊರಗಡೆ ತುಂಬುತ್ತೆ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಡಿ ಆಪ್ಷನ್ ಇದೆ ನೋಡಿ, ಇದು ಸರಿಯಾದ ಉತ್ತರ ಆಗುತ್ತದೆ. ಈ ರೀತಿಯಾಗಿ ಇವುಗಳು ಒಂದಕ್ಕೊಂದು ಸಹ ಸಂಬಂಧವನ್ನು ಹೊಂದಿರುತ್ತವೆ. ಇನ್ನು ನೋಡ್ಬೋದು 30ನೇ ಪ್ರಶ್ನೆ, ಇಲ್ಲಿ ಒಂದು ರೇಖಾಖಂಡ ಎಳೆಯಲಾಗಿದ್ದು ಇಲ್ಲಿ ಒಂದು ಸಣ್ಣದಾದಂಥ ಅಡ್ಡಗೆರೆ ಇರುತ್ತದೆ, ಇದು ಕೂಡ ಅಪೋಸಿಟ್ ದಿಕ್ಕಿನಲ್ಲಿ ಬಂದಿರುತ್ತದೆ. ಸೊ ಇದು ಈ ಕಡೆ ಬಂದಾಗ ನೆಕ್ಸ್ಟ್ ಏನಾಗುತ್ತೆ, ಈಗ ಇದು ಈ ಕಡೆ ಬರುತ್ತದೆ. ನೋಡ್ಬೋದು, ಇಲ್ಲಿ ಮೇಲೆ ಇದೆ, ಇಲ್ಲಿ ಕೆಳಗಡೆ ಬಂದಿದೆ, ಇಲ್ಲಿ ಮೇಲೆ ಇದೆ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಕೆಳಗಡೆ ಬರುತ್ತದೆ. ಸೊ ಇಲ್ಲಿ ಅಪೋಸಿಟ್ ದಿಕ್ಕಿನಲ್ಲಿ ಯಾವುದಿದೆ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಎ ಬಿ ಸಿ ಡಿ ಅಂತ ನೋಡ್ತಾ ಹೋದಾಗ ತಾವು ಕೂಡ ನೋಡ್ಬೋದು ಚಿತ್ರಗಳಲ್ಲಿ ಇಲ್ಲಿ ಬಿ ಆನ್ಸರ್ ಆಗುತ್ತದೆ. ಈ ರೀತಿ ಇವು ಮಾದರಿ 5ಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯಾ ಚಿತ್ರಗಳು ಆಗಿರುತ್ತವೆ. ಇವು ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳು ಆಗಿರುತ್ತವೆ. ಆದ್ದರಿಂದ ತಾವುಗಳು ಕೂಡ ಈ ರೀತಿಯಾಗಿ ಸಿಂಪಲ್ ಆಗಿ ತಿಳ್ಕೊಳ್ಳೋದ್ರ ಮೂಲಕ ತಾವುಗಳು ನವೋದಯ ಎಕ್ಸಾಮಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬಹುದಾಗಿರುತ್ತದೆ ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.